ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ನಾವು ವರ್ಷದ ಕೊನೆಯ ತಿಂಗಳಲ್ಲಿ ನಾವು ಇದ್ದೇವೆ. ಎಲ್ಲರಿಗೆ ಉತ್ಸವದ ಒಂದು ಸಂತೋಷದ ತಿಂಗಳಿದು ಮತ್ತು ಕ್ರಿಸ್ಮಸ್ ಸೀಸನ್ ಆಗಿದೆ. ಯೇಸು ಹುಟ್ಟಿದ್ದು ಲೋಕವು ಆಚರಣೆ ಮಾಡ್ತದೆ, ನೀವು ಆಚರಣೆ ಮಾಡ್ತೀರಿ. ಸಂತೋಷ ಮತ್ತು ದೇವರು ಮಾಡಿದ ಉಪಕಾರ ನೀವು ನೆನೆಸ್ತಾ ಇದ್ದೀರಿ. ಅದಕ್ಕೋಸ್ಕರ ಈ ಸಮಯದಲ್ಲಿ ನಾವು ದೇವರ ವಾಕ್ಯವನ್ನು ಕೇಳುವ, ದೇವರು ನಮ್ಮ ಹತ್ರ ಏನು ಮಾತಾಡ್ತಾನೆ ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ಕರ್ತನೆ ನಿನ್ನ ವಾಕ್ಯವನ್ನು ಕೇಳ್ತಾರೆ ಸ್ವಾಮಿ. ನೀನು ಅವರ ಹತ್ರ ಮಾತಾಡು ಕರ್ತನೆ, ನೀನು ಮಾತಾಡುವ ದೇವರಾಗಿದ್ದಿ ಕರ್ತನೆ. ಅಪ್ಪ, ನಿನಗೆ ಕೋಟಿ ಕೋಟಿ ಸ್ತೋತ್ರ. ನೀನು ರಾಜ್ಯಾದಿ ರಾಜ್ಯನಾಗಿದ್ದಿ ಕರ್ತನೆ, ಒಡೆಯಾದಿ ಒಡೆಯದನ ಆಗಿದ್ದಿ ಕರ್ತನೆ, ನಿನಗೆ ಸ್ತೋತ್ರಪ್ಪ. ನಿನ್ನ ಮಕ್ಕಳನ್ನು ಬಲಪಡಿಸು ಕರ್ತನೆ, ವಾಕ್ಯದ ಮುಖಾಂತರ ಬಲಪಡಿಸು ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಮಾತಾಡು ಕರ್ತನೆ. ಕರ್ತನೆ, ವಾಕ್ಯ ಎಂಬ ಬೀಜವು ಬಿತ್ತಲ್ಪಡುವಾಗ ನೀನು ಮುದ್ರೆ ಹೊಡೆಯಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಮುದ್ರೆ ಹೊಡೆ ಕರ್ತನೆ, ಪರಿಶುದ್ಧಾತ್ಮನ ಮುದ್ರೆ ಹೊಡೆ. ಇವ್ರು ನೂರರಷ್ಟು ಫಲ ಕೊಡಬೇಕು ಕರ್ತನೆ. ನನ್ನ ಕೂಡ ನಿನ್ನ ಸಹಾಯ ಬೇಕು. ಪರಿಶುದ್ಧಾತ್ಮ ನನಗೆ ಸಹಾಯ ಮಾಡು, ನಿನ್ನ ಸಹಾಯ ಬೇಕು. ಯೇಸು ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯರೇ, ನಾವು ದೇವರ ವಾಕ್ಯವನ್ನು ಕೇಳಿ ಕೇಳಲಿಕ್ಕೆ ಹೋಗ್ತೀವಿ. ಇಲ್ಲಿ ನಾವು ಲೂಕನ ಬರೆದ ಶುಭ ಸಂದೇಶದಲ್ಲಿ ನಾವು ಸ್ವಲ್ಪ ಧ್ಯಾನಿಸುವ. ಅಲ್ಲಿ ದೇವರ ವಾಕ್ಯ ಒಂದರಲ್ಲಿ ಮೂವತ್ತೈದು ಪ್ರಿಯರೇ ಹೀಗೆ ಹೇಳ್ತದೆ, ನಿನ್ನ ಮೇಲೆ ಪವಿತ್ರಾತ್ಮನು ಬರುವುದು. ಗಬ್ರಿಯೇಲ್ ದೂತನು ಬಂದು ಮರಿಯಳಿಗೆ ಹೇಳ್ತಾನೆ, ನಿನ್ನ ಮೇಲೆ ಪವಿತ್ರಾತ್ಮನು ಬರುವುದು. ನೋಡಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಮಾತ್ಮನ ಶಕ್ತಿಯ ನೆರಳು. ಅಂದರೆ ದೇವರ ಸರ್ವಶಕ್ತನಾದ ದೇವರ ಪರಮಾತ್ಮನ ಶಕ್ತಿಯ ನೆರಳು. ಅಲ್ಲಿ ಹೇಳ್ತದೆ, ನೆರಳು ನಿನ್ನ ಮೇಲೆ ಬೀಳುವುದು. ನೋಡಿ, ಈಕೆಯ ಮೇಲೆ ಪರಮಾತ್ಮನ ದೇವರ ನೆರಳು ನಿನ್ನ ಮೇಲೆ ಬೀಳುವುದು ಹೇಳ್ತಾನೆ ಆತನು, ಬಿಡಿಸಿ ಹೇಳ್ತಾ ಇದ್ದಾನೆ.
ನಿನ್ನ ಮೇಲೆ ಬೀಳುವುದು. ಆದುದರಿಂದ ಹುಟ್ಟುವ ಆ ಪವಿತ್ರ ಶಿಶು. ಪ್ರಿಯರೇ, ಏನು ಹೇಳ್ತಾನೆ ದೇವರು, ಏನು ಮಾತಾಡ್ತಾನೆ? ನಮ್ಮ ಈ ವಾಕ್ಯವನ್ನು ಕೇಳುವ ಸಹೋದರಿಯರು, ಸಹೋದರರು, ದೇವರು ನಿಮ್ಮ ಹತ್ರ ಏನು ಮಾತಾಡ್ತಾ ಇದ್ದಾನೆ? ಪವಿತ್ರ ಶಿಶು ಹುಟ್ಟುವಾಗಲೇ ಆತನು ಪವಿತ್ರ ಶಿಶುವಾಗಿ ಹುಟ್ಟಿದ್ದಾನೆ. ನಿಮ್ಮ ಹಾಗೆ ನಮ್ಮ ಹಾಗೆ ಆತನು ಹುಟ್ಟಲಿಲ್ಲ ಯೇಸು ಕ್ರಿಸ್ತನು. ನೀವು ಮತ್ತು ನಾವು ಹುಟ್ಟಿದ್ದು ಒಬ್ಬ ತಂದೆ ತಾಯಿಗೆ ಹುಟ್ಟಿದ್ದು. ತಂದೆ ತಾಯಿಗಳು ಪಾಪದಲ್ಲಿ ಹುಟ್ಟಿದ್ದೆವು ನಾವು. ಆದರೆ ಇಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ? ಮರಿಯಮ್ಮನ ಗರ್ಭದಲ್ಲಿ ಆ ಶಿಶು ಪವಿತ್ರ ಶಿಶು ಹುಟ್ಟುವುದು. ಪರಮಾತ್ಮನ ದೇವರ ನೆರಳು ಆತ ಆಕೆಯ ಮೇಲೆ ಬೀಳ್ತದೆ. ಫಸ್ಟ್ ಬಂದು ದೇವದೂತನ ಹೇಳ್ತಾನೆ, ದಯ ಹೊಂದಿದವಳೇ ಹೇಳ್ತಾನೆ, ದೇವರ ದಯ ಹೊಂದಿದವಳೇ. ಇವತ್ತು ನಿಮಗೆ ದೇವರು ಹೇಳ್ತಾನೆ, ದೇವರ ದಯ ಹೊಂದಿದವಳು, ಯಾ ದಯ ಹೊಂದಿದವನು. ಪ್ರಿಯರೇ, ನಮಗೆ ಈ ಲೋಕದಲ್ಲಿ ಜೀವಿಸಬೇಕಾದರೆ ದೇವರ ದಯ ಬೇಕು. ಮರಿಯಮ್ಮನ ಮೇಲೆ ದೇವರ ದಯ ಬಂತು, ದೇವರ ಕನಿಕರ ಬಂತು, ಆಕೆಯ ಮೇಲೆ ದಯ ತೋರಿಸಿದನು. ದಯ ಹೊಂದಿದವಳು ಹೇಳ್ತಾನೆ, ಪರಮಾತ್ಮನ ನೆರಳು ನಿನ್ನ ಮೇಲೆ ಬೀಳ್ತದೆ, ನೆರಳು, ಪರಿಶುದ್ಧಾತ್ಮ ನಿನ್ನ ಮೇಲೆ ಬರುವುದು. ನೋಡಿ, ದೇವದೂತನು ಏನು ಹೇಳ್ತಾನೆ ನೋಡಿ. ಯೇಸು ಆ ಶಿಶು, ಪರಿಶುದ್ಧ ಶಿಶು ಹುಟ್ಟುವುದು ಹೇಗೆ? ಪರಿಶುದ್ಧ ಆತ್ಮನಿಂದ ಆತನು ಹುಟ್ಟಿದ್ದು. ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರ ನೆರಳು ಈಕೆಯ ಮೇಲೆ ಬಿತ್ತು. ಆ ನೆರಳು ಬೀಳುವಾಗ ಈಕೆ ಗರ್ಭಿಣಿಯಾಗಿ ಪರಿಶುದ್ಧ ಶಿಶುವನ್ನು ಶಿಶು ಹುಟ್ಟಿದ ಹುಟ್ಟಿತು ಈ ಲೋಕಕ್ಕೆ. ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನು ಈ ಭೂಲೋಕಕ್ಕೆ ಬಂದ ಪರಿಶುದ್ಧ ಶಿಶು. ನೋಡಿ, ಇಲ್ಲಿ ದೇವರ ಹಾಕಿದೆ, ದೇವರ ಮಗನೆನಿಸಿಕೊಳ್ಳು ಕೊಳ್ಳುವುದು. ಅವನು ಏನು? ದೇವರ ಮಗನೆನಿಸಿಕೊಳ್ಳುವುದು. ದೇವರ ಮಗನಾಗಿದ್ದಾನೆ ಆತನು. ಆತನು ಯಾರಾಗಿದ್ದಾನೆ? ದೇವರ ಮಗನು. ದೇವರ ಮಗನು ಈ ಲೋಕದಲ್ಲಿ, ಭೂಲೋಕದಲ್ಲಿ ಹುಟ್ಟುತ್ತಾನೆ. ದೇವರು ಪ್ರೀತಿ ತೋರಿಸ್ತಾನೆ ಲೋಕಕ್ಕೆ. ಲೋಕ ಇಡೀ ಪಾಪದಲ್ಲಿ ಉಂಟು, ದೇವರಿಂದ ದೂರ ಉಂಟು, ದೇವರಿಂದ ಪ್ರತ್ಯೇಕ ಉಂಟು. ಈಗ ದೇವರು ಪ್ರೀತಿ ತೋರಿಸ್ತಾನೆ, ದೇವರೇ ಮಾನವನಾಗಿ ಬರ್ತಾನೆ. ನೋಡಿ, ದೇವರ ವಾಕ್ಯ ಹೇಳ್ತದೆ, ದೇವರ ಮಗನ ಎನಿಸಿಕೊಳ್ಳುವುದು, ದೇವರ ಮಗನಾಗಿದ್ದಾನೆ ಆತನು. ಮತ್ತಾಯನ ಶುಭ ಸಂದೇಶ, ಮಸ ಮತ್ತಾಯನ ಶುಭ ಸಂದೇಶ, ಇಲ್ಲಿ ದೇವರ ವಾಕ್ಯ ಏನು ಹೇಳ್ತಾರೆ ನೋಡಿ, ಇಪ್ಪತ್ತೊಂದರಲ್ಲಿ, ಆಕೆಯು ಒಬ್ಬ ಮಗನನ್ನು ಹೇರುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಅವರ ಪಾಪ, ಒಂದು ಒಂದು ಪಾಪ ಕರ್ಮ ಪಾಪ, ಅಂದರೆ ಆದಿಯಿಂದ ಪಾಪದ ಪಾಪದಲ್ಲಿ ಮಾನವ ಹುಟ್ಟಿದ್ದಾನೆ. ಆದಿಯಿಂದ ಬ ಬಂದ ಪಾಪ ಅಂದರೆ ಆದಾಮನಿಂದ ಬಂದ ಪಾಪದಿಂದ ಹುಟ್ಟಿದ್ದಾರೆ ಮಾನವನು. ಒಂದು ಅವನ ಪಾಪ, ಅವನ ಜೀವಿತದಲ್ಲಿ ಪಾಪ ಮಾಡ್ತಾ ಇದ್ದಾನೆ, ಅದಕ್ಕೆ ಒಂದು ಪರಿಹಾರ ಬೇಕಲ್ಲ, ಅವನ ಪಾಪ ಕ್ಷಮಿಸಲ್ಪಡಬೇಕಲ್ಲ ಆ ವ್ಯಕ್ತಿಯ. ಒಬ್ಬ ವ್ಯಕ್ತಿಯ ಪಾಪ ಕ್ಷಮಿಸಲ್ಪಡ ಪಡದಿದ್ದರೆ ಅವನ ಸಂಬಂಧ ದೇವರೊಟ್ಟಿಗೆ ಒಂದಾಗುವುದಿಲ್ಲ. ಏಕೆ? ದೇವರು ಪರಿಶುದ್ಧನಾಗಿದ್ದಾನೆ. ಎಷ್ಟ ತನಕ ಒಬ್ಬ ವ್ಯಕ್ತಿಯ ಪಾಪ ಕ್ಷಮಿಸಲ್ಪಡುವುದಿಲ್ಲ ಅಷ್ಟ ತನಕ ಆತನ ಸಂಬಂಧ ದೇವರೊಟ್ಟಿಗೆ ಒಂದಾಗುವುದಿಲ್ಲ. ಅದಕ್ಕೋಸ್ಕರ ಈ ಈ ಮಗು ಹುಟ್ಟಿದ್ದು, ಯೇಸು ಕ್ರಿಸ್ತನು ಹುಟ್ಟಿದ್ದು ಈ ಲೋಕದಲ್ಲಿ. ನಾವು ಆ ದಿವಸ ಏನು ಮಾಡ್ತಾ ಇದ್ದೇವೆ? ಹೌದು, ಲೋಕವು ಆಚರಣೆ ಮಾಡ್ತಾ ಉಂಟು ಪ್ರಿಯರೇ. ಹೇಗೆ ನಾವು ಆಚರಣೆ ಮಾಡ್ತಾ ಇದ್ದೇವೆ? ಲೋಕವು ಆಚರಣೆ ಮಾಡುವಾಗೆ ನಾವು ಮಾಡ್ತೇವಾ? ಇಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ? ಅವರ ಪಾಪಗಳಿಂದ ಬಿಡಿಸಿ ಕಾಯುವವನು ಹೇಳ್ತಾನೆ. ಮನುಷ್ಯರ ಪಾಪಗಳಿಗೋಸ್ಕರ ಬಿಡಿಸಲಿಕ್ಕೆ ಆತನು ಈ ಲೋಕದಲ್ಲಿ ಬಂದಿದ್ದಾನೆ. ಎಷ್ಟು ಸಂತೋಷ ನೋಡಿ, ನಿಮಗೆ ನಮಗೆ ಎಷ್ಟು ಸಂತೋಷ ಆಗಬೇಕು. ಹಾಗಾದರೆ ಆ ಆ ದಿವಸ ಪ್ರಿಯರೇ, ದೇವರ ಮಕ್ಕಳೇ, ನಾವು ಹೇಗೆ ಆಚರಣೆ ಮಾಡ್ತಾ ಇದ್ದೇವೆ? ನಾವು ಕುಡಿದು, ನಲಿದು, ಕುಣಿದು ಆಚರಣೆ ಮಾಡುವುದಾ? ಅದು ಲೋಕವು ಆ ರೀತಿ ಆಚರಣೆ ಮಾಡ್ತಾ ಉಂಟು. ಸರಿ ತಿಂದು ಆಚರಣೆ ಮಾಡ್ತಾ ಉಂಟು. ಆದರೆ ದೇವರ ಮಕ್ಕಳು ಆ ರೀತಿಯಲ್ಲ.
ದೇವರ ಮಕ್ಕಳು ಯಾವಾಗ ನೀವು ಯೇಸು ಕ್ರಿಸ್ತನಿಗೆ ಅರಿತಿದ್ದೀರಿ, ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ನೀವು ಸ್ವೀಕಾರ ಮಾಡಿದ್ದೀರಿ, ನೀವು ಮಾನಸಾಂತರಾಗಿ ಪಶ್ಚಾತ್ತಾಪ ಆಗಿ ಯೇಸುಗೆ ಸ್ವಂತ ರಕ್ಷಕನೊಂದು ನೀವು ಸ್ವೀಕಾರ ಮಾಡಿದ್ದೀರಿ, ಯಾ ನಾನು ಸ್ವೀಕಾರ ಮಾಡಿದ್ದೇನೆ. ನಮ್ಮ ಹೃದಯದಲ್ಲಿ ಆತನು ಹುಟ್ಟಿದ್ದಾನೆ, ನಿಮ್ಮ ಹೃದಯದಲ್ಲಿ ಆತನು ಹುಟ್ಟಿದ್ದಾನೆ. ಆ ದಿವಸ ನಿಮಗೆ ಕ್ರಿಸ್ಮಸ್, ಆ ದಿವಸ ದೇವರು ನಿನ್ನ ಹೃದಯದಲ್ಲಿ ಹುಟ್ಟಿದ್ದಾನೆ. ಎಷ್ಟು ಸಂತೋಷ ನೋಡಿ. ನಿಮ್ಮಲ್ಲಿ ಆಲ್ರೆಡಿ ಆತನು ಹುಟ್ಟಿದ್ದಾನೆ, ನಿಮ್ಮ ಒಳಗೆ ಆತನು ಇದ್ದಾನೆ. ಆತನು ಒಂದು ಸರಿ ನಿಮ್ಮ ಒಳಗೆ ಹುಟ್ಟಿದ ನಂತರ ನಿಮ್ಮ ಜೀವಿತ ಇದ್ದ ರೀತಿಯಲ್ಲಿ ಇರುವುದಿಲ್ಲ ಪ್ರಿಯರೇ, ಇರುವುದಿಲ್ಲ. ಏಕೆ? ಯಾರಿದ್ದ ನಿಮ್ಮ ಒಳಗೆ? ಆತನಿದ್ದಾನೆ. ಯೇಸು ಕ್ರಿಸ್ತ ನಿಮ್ಮ ಒಳಗಿದ್ದಾನೆ. ಆತನು ಇರುವಾಗ ನಿಮ್ಮ ಜೀವಿತ ಆ ರೀತಿ ಇರುವುದಿಲ್ಲ. ನೀವು ಎಣಿಸ್ಬೋದು, ಯಾವ ರೀತಿಯಲ್ಲಿ ಇರಬೇಕು, ಯಾವ ರೀತಿಯಲ್ಲಿ ನಾನು ಜೀವಿಸಬೇಕು, ಹೇಗೆ ಜೀವಿಸಬೇಕು? ನೀವು ಕೂಡ ಲೋಕದ ರೀತಿಯಲ್ಲಿ ಆಲೋಚನೆ ಮಾಡ್ತೀರಾ? ಲೋಕ ಆಲೋಚನೆ ಮಾಡ್ತಾವೇನು? ನಾನು ಐಶ್ವರ್ಯತನಾಗಿ, ಐಶ್ವರ್ಯ ಎಂದರೆ ಏನು? ಅವರ ಲೆಕ್ಕದಲ್ಲಿ ಹಣ, ಆಸ್ತಿ, ಗಾಡಿ, ಹೆಸರು, ಇತರರಿಂದ ನಮಗೆ ಮರ್ಯಾದೆ ಸಿಗಬೇಕು, ಜನರು ನೋಡಬೇಕು. ಇತರರು ದಾನ ಧರ್ಮ ಮಾಡ್ತಾರೆ, ಏಕೆ? ಊಟ ಹಾಕ್ತಾರೆ, ಇತರರು ನೋಡಬೇಕು, ನಾನು ದಾನಿ ಎಂದು ಜನರು ನೋಡಬೇಕು. ಇದು ಲೋಕದ ಮಾನವನು ಜೀವಿಸ್ತಾನೆ. ನೀವು ನಾವು ಹೇಗೆ ಜೀವಿಸಬೇಕು, ಯಾವ ರೀತಿಯಲ್ಲಿ ಜೀ ಜೀವಿಸಬೇಕು ನೀವು ನಾವು? ನಿಮ್ಮಲ್ಲಿ ಯೇಸು ಕ್ರಿಸ್ತನು ಆಲ್ರೆಡಿ ಹುಟ್ಟಿದ್ದಾನೆ. ನೀವು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದ್ದೀರಿ, ನೀವು ನಾವು ಸ್ವೀಕಾರ ಮಾಡಿದ್ದೇವೆ. ಈಗ ನಾವು ಹೇಗೆ ಜೀ ಜೀವಿಸಬೇಕು? ನಾವು ಭಯಭಕ್ತಿಯಿಂದ, ಒಳಗಿಂದ ಸಂತೋಷ, ಒಳಗಿಂದ ಸಂತೋಷದಿಂದ ಸಂತೋಷ ಬರುವಾಗ ಒಳಗೆ ಹೊರಗಿನ ಮುಖದಲ್ಲಿ ಸಂತೋಷ ಇರ್ತದೆ, ಮುಖದಲ್ಲಿ ನಿನ್ನ ಸಂತೋಷ ಇರ್ತದೆ, ಒಳಗಿಂದ ಸಂತೋಷ. ಏಕೆ? ನಿಮ್ಮ ಒಳಗೆ ಆತನು ಹುಟ್ಟಿದವನು ನಿಮ್ಮ ಒಳಗಿದ್ದಾನೆ, ಆ ಆತ್ಮ ನಿಮ್ಮ ಒಳಗಿದ್ದಾನೆ, ನಿಮಗೆ ನಡೆಸ್ತಾನೆ ಆತನು, ಹೇಗೆ ಜೀವಿಸಬೇಕೆಂದು ಆತನು ಕಲಿಸ್ತಾನೆ. ಹಾಂ, ಆತನು ಕಲಿಸ್ತಾನೆ. ಏಕೆ? ನಿಮ್ಮ ಒಳಗೆ ಆತನು ಜೀವಿಸ್ತಿ, ಆತನ ಮಾರ್ಗದಲ್ಲಿ ಹೇಗೆ ನಡೆಯಬೇಕು ಮಗನೇ, ಹೇಗೆ ಹೇಗೆ ಜೀವಿಸಬೇಕು ಎಂದು ಆತನು ಕಲಿಸ್ತಾನೆ. ಏಕೆಂದರೆ ದೇವರಿಗೆ ನೋವಾಗ ಇಸ್ವ ನೋವಾಗುವ ರೀತಿಯಲ್ಲಿ ನಾವು ಜೀವಿಸಬಾರ್ದು. ಹೌದು, ಈ ಲೋಕದಲ್ಲಿ ನಾವು ಇದ್ದೇವೆ. ಹೌದು, ಲೋಕ ಹಬ್ಬ ಆಚರಣೆ ಮಾಡ್ತಾ ಉಂಟು, ಯೇಸುವಿನ ಹಬ್ಬ ಎಂಬ ಆಚರಣೆ ಮಾಡ್ತಾ ಉಂಟು. ಖಂಡಿತ ಲೋಕ ಆಚರಣೆ ಮಾಡ್ತಾ, ಅದರ ಮಧ್ಯದಲ್ಲಿ ನೀವು ನಾವು ಇದ್ದೇವೆ. ಅವರು ಆಚರಣೆ ಮಾಡುವಾಗೆ ನಾವು ಆಚರಣೆ ಮಾಡ್ಬೋದು, ಮಾಡಬಾರ್ದು. ನಾವು ಭಯಭಕ್ತಿಯಿಂದ ಆತನಿಗೆ ಆರಾಧನೆ ಮಾಡಿ, ಆತನಿಗೆ ಸ್ತುತಿ ಮಾಡಿ ನಾವು ಜೀವಿಸಬೇಕು.
ದೇವರ ವಾಕ್ಯ ಈ ರೀತಿ ಹೇಳ್ತದೆ. ಇಲ್ಲಿ ನೋಡಿ, ದೇವರ ವಾಕ್ಯ ನೋಡಿ, ಯೇಸು ಹುಟ್ಟಿದ ಕೂಡಲೇ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಈಕೆ ಗರ್ಭಿಣಿಯಾದಳು. ಈಕೆ ಯಾವಾಗ ಆ ದೂತನು ಹೋದನು ನೋಡಿ, ಇದು ಹೇಗೆ ಆಗುವುದು, ನಾನು ಕೋ ಅಂದರೆ ನಾನು ಮದುವೆ ಆಗಲಿಲ್ಲ, ನಾನು ಪುರುಷನನ್ನು ಅರಿಯಲಿಲ್ಲ, ಎಷ್ಟೋ ಮಾತಾಗ್ತದೆ ಆ ದೇವ ದೂತರ ಹತ್ರ. ಕೊನೆಗೆ ಈಕೆ ಹೇಳ್ತಾಳೆ, ಏನು ಹೇಳ್ತಾರೆ? ದೇವರ ಚಿತ್ತ ಏನುಂಟು ಅದು ನೆರವೇರಲಿ ಹೇಳ್ತಾರೆ. ಆ ಮಾತು ನನ್ನ ನೆರವೇರಿ ಹೇಳ್ತಾರೆ. ಒಪ್ಪಿಸಿಕೊಡ್ತಾಳೆ ಆಕೆ. ಆಕೆ ಸ್ತ್ರೀಯರಲ್ಲಿ ಶ್ರೇಷ್ಠಳು ಮರಿಯಳು. ಇಡೀ ಜಗತ್ತಲ್ಲಿ ಇಷ್ಟು ಸ್ತ್ರೀಯರು ಹುಟ್ಟಿದ್ದಾರೆ, ಆ ಸ್ತ್ರೀಯರಲ್ಲಿ ಮರಿಯಳು ಶ್ರೇಷ್ಠಳಾಗಿದ್ದಾಳೆ, ಶ್ರೇಷ್ಠಳು ಆತನು. ಆತನು ಒಪ್ಪಿಸಿಕೊಟ್ಟಳು. ದೇವದೂತನು ಏನು ಹೇಳ್ತಾನೆ? ಮೂವತ್ತೆರಡು, ದೇವರಿಂದ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಅಂದನು. ದೇವರಿಂದ ಬರುವ ಮಾತು ಯಾವುದು ಕೂಡ ನಿಷ್ಫಲ ಆಗುವುದಿಲ್ಲ, ಫೇಲ್ ಆಗುವುದಿಲ್ಲ. ನಿಮ್ಮ ಜೀವಿತದಲ್ಲಿ ದೇವರ ಮಾತು ಬಂದರೆ ನಿಮಗೆ ಒಂದು ಮಾತು ಟಚ್ ಆದರೆ ಸಾಕು, ಅದು ಫೇಲ್ ಆಗುವುದಿಲ್ಲ, ಆಗುವುದೇ ಇಲ್ಲ. ದೇವರಿಂದ ಮಾತು ಬಂದದ್ದು ಅದು ಫೇಲ್ ಆಗುವುದಿಲ್ಲ. ಕಾರ್ಯ ನಡೆಯುತ್ತದೆ, ಕೆಲಸ ಮಾಡ್ತದೆ ನಿಮ್ಮ ಜೀವಿತದಲ್ಲಿ. ಮುಂದೆ ಏನು ಹೇಳ್ತದೆ ಅಲ್ಲಿ? ಆಗ ಮರಿಯಳು, ನೋಡಿ ಈಗ ನಾನು ಹೇಳಿದ್ದೇನೆ, ಆಗ ಮರಿಯಳು, ಇಗೋ ನಾನು ಕರ್ತನ ದಾಸಿ ಹೇಳಿದಳು. ಯಾರ ದಾಸಿ? ಕರ್ತನ ದಾಸಿ. ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದನು. ನಿನ್ನ ಮಾತಿನಂತೆ ನನ್ನ ನನ್ನ ಜೀವಿತದಲ್ಲಿ ಆಗಲಿ, ನಿನ್ನ ಚಿತ್ತದಂತೆ ನನ್ನ ಜೀವಿತದಲ್ಲಿ ಆಗಲಿ. ಈಕೆ ಒಪ್ಪಿಸಿಕೊಡ್ತಾಳೆ, ಒಪ್ಪಿಸಿಕೊಡ್ತಾಳೆ. ನಿನ್ನ ಮಾತಿನಲ್ಲಿ ನನ್ನ, ಇವತ್ತು ನೀವು ಏನು ಹೇಳಬೇಕು? ಸ್ವಾಮಿ, ನಿನ್ನ ನಿನ್ನ ಮಾತಿನಾಗೆ ನನ್ನ ಜೀವಿತದಲ್ಲಿ ಆಗಲಿ, ನಿನ್ನ ಮಾತು ನನ್ನ ಜೀವಿತದಲ್ಲಿ ಕಾರ್ಯರೂಪದಲ್ಲಿ ಬರಲಿ. ದೇವರ ಚಿತ್ತ ಇಲ್ಲದೆ ನಿಮ್ಮ ಜೀವಿತದಲ್ಲಿ ಏನೂ ಆಗುವುದಿಲ್ಲ. ಯಾವಾಗ ನಾವು ಒಪ್ಪಿಸಿಕೊಡ್ತೇವೆ, ನಿಮ್ಮ ಜೀವಿತದಲ್ಲಿ ಕಷ್ಟ ಬರ್ಬೋದು, ಸಮಸ್ಯೆ ಬರ್ಬೋದು, ಭಯ ಬರ್ಬೋದು, ಆದರೆ ದೇವರು ನಿಮ್ಮ ಸಂಗಡ ಇದ್ದರೆ ಆ ಭಯದಿಂದ ಎಲ್ಲದ ಬಿಡಿಸ್ತಾನೆ ಆತನು. ಹೆಜ್ಜೆ ಹೆಜ್ಜೆಗೆ ಬಿಡಿಸಿ ನಿಮಗೆ ಮುಂದೆ ಕೊಂಡು ಹೋಗ್ತಾನೆ. ಏಕೆ ನಾನು ಬೋಧನೆ ಮಾಡ್ತೇನೆ ಅಂದರೆ, ನನ್ನ ಜೀವಿತದಲ್ಲಿ ಈ ರೀತಿ ಆಗ್ತಾ ಇದೆ, ಆಗ್ತಾ ಇತ್ತು, ಆಗ್ತಾ ಉಂಟು ಈಗ. ಆದರೆ ದೇವರು ನನ್ನ ಸಂಗಡ ಇದ್ದಾನೆ.
ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರು ನನ್ನ ಸಂಗಡ ಇದ್ದಾನೆ. ನನಗೆ ಗೊತ್ತುಂಟು, ಆತ ನನ್ನನ್ನು ಪ್ರೀತಿಸ್ತಾನೆ. ನನಗೆ ಬಿದ್ದರೆ ಕೂಡ ಆತನು ಏಳಿಸ್ತಾನೆ. ನನಗೆ ಅಷ್ಟು ನಂಬಿಕೆ ದೇವರ ಮೇಲೆ ಇಟ್ಟಿದ್ದೇನೆ. ನೀವು ಕೂಡ ಇಡಬೇಕು. ಇಲ್ಲಿ ದೇವರ ವಾಕ್ಯ ಏನಿದೆ ನೋಡಿ, ಅಲ್ಲಿ ಅಲ್ಲಿ ದೂತರು ಯಾರಿಗೆ ಪ್ರತ್ಯಕ್ಷನಾಗ್ತಾರೆ? ಕುರುಬರಿಗೆ. ಈಗ ಈಗ ಶಿಶು ಹುಟ್ಟಿದೆ ಇಲ್ಲಿ. ಈಗ ಶಿಶು ಇಲ್ಲಿ ಯೇಸು. ಈಗ ನಾವು ಬೋಧನೆ ಒಂದು ದೂತನು ಬಂದು ಮರಿಯಲಿಗೆ ಸಿಕ್ಕಿದಳು. ಅದರ ನಂತರ ಈಕೆ ಹೋಗಿ ಎಲಿಜಬೆತಗೆ ಸಿಕ್ಕಿದಳು. ಎಲಿಜಬೆತ್ಗೆ ಸಿಗುವಾಗ ಈಕೆಯ ಮಾತು ಕೇಳಿ ಎಲಿಜಬೆತರ ಗರ್ಭದಲ್ಲಿ ಇದ್ದ ಆ ಶಿಶು ಎದ್ದು ಪರಿಶುದ್ಧ ಆತ್ಮನಿಂದ ತುಂಬಿದಳು. ಖಾಲಿ ಮರಿಯಳು ಒಂದು ಮಾತು ಹೇಳುವಾಗ, ಶುಭವಾಗಲಿ ಹೇಳುವಾಗ ನೋಡಿ, ಎಲಿಜಬೆತನ ಗರ್ಭದಲ್ಲಿ ಮಗು ಇತ್ತು, ತಾನಿಕನ ದೇವನು, ಅವು ಅದು ಕೂಡ ಪರಿಶುದ್ಧ ಆತ್ಮನಿಂದ ತುಂಬಲ್ಪಟ್ಟನು. ಮುಂದೆ ನಾವು ಬರುವಾಗ ಶಿಶು ಆಯಿತು. ಈಗ ನೋಡಿ, ದೂತನು ಈ ಕುರುಬರಿಗೆ ಪ್ರತ್ಯಕ್ಷನಾದನು. ಕುರಿ ಕಾಯುವವರಿಗೆ ನೋಡಿ ಏನು ಹೇಳ್ತಾನೆ ನೋಡಿ, ಕೇಳಿರಿ ಜನರಿಗೆಲ್ಲ ಮಹಾ ಸಂತೋಷ ಉಂಟು ಮಾಡುವ ಶುಭ ಸಮಾಚಾರವನ್ನು. ಜನರಿಗೆ, ಲೋಕದ ಮಾನವನಿಗೆ ಶುಭ ಸಮಾಚಾರ, ಒಳ್ಳೆ ಸುದ್ದಿ, ಗುಡ್ ನ್ಯೂಸ್ ಇಂಗ್ಲೀಷಲ್ಲಿ ಹೇಳ್ತದೆ. ಗುಡ್ ನ್ಯೂಸ್ ಅಲ್ಲಿ ಹೇಳ್ತದೆ, ಜನರಿಗೆ ಮಹಾ ಸಂತೋಷವನ್ನು ಉಂಟು ಮಾಡುವ, ಜನರಿಗೆ ಮಹಾ ಸಂತೋಷ. ಸಂತೋಷ ಎಲ್ಲಿ ಉಂಟಾಗಾದರೆ ಯೇಸು ಕ್ರಿಸ್ತನಲ್ಲಿ ಮಾತ್ರ ಸಂತೋಷ ಉಂಟು. ನೋಡಿ, ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಶುಭ ಸಮಾಚಾರ ಈಗ ನಿಮಗೆ ನಾನು ತಿಳಿಸ್ತೇನೆ, ಏನು ಶುಭ ಎಂದು. ಮುಂದೆ ಏನು ಹೇಳ್ತದೆ? ಅದೇನ ಅದೇನೆಂದರೆ ಹೇಳ್ತಾನಿದ್ದೆ, ಅದೇನೆಂದರೆ ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಈ ಹೊತ್ತು, ರೈಟ್ ನಾವು, ದಾವೀದನ ನಗರದಲ್ಲಿ ನೋಡಿ, ದಾವೀದನ ಹೆಸರು ಬಂದಿದೆ ಅಲ್ಲಿ. ದಾವೀದನ ನಗರದಲ್ಲಿ, Jerusalem bethel ಎಂದರೆ ದಾವೀದ ನಗರ, ಅದು ಈಗ ಕೂಡ ಉಂಟಲ್ಲಿ. ಅಲ್ಲಿ ಹೇಳ್ತಾರೆ, ದಾವೀದನ ನಗರದಲ್ಲಿ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಯೇಸು ಯಾರಾಗಿದ್ದಾನೆ? ರಕ್ಷಕ ಆಗಿದ್ದಾನೆ, ಲೋಕ ರಕ್ಷಕನು ಆಗಿದ್ದಾನೆ, ಲೋಕದ ಮಾನವನ ರಕ್ಷಕನು ಹುಟ್ಟಿದ್ದಾನೆ. ಯೇಸು ಹುಟ್ಟುವಾಗ ರಾಜನಾಗಿ ಹುಟ್ಟಿದ್ದಾನೆ, ಮತ್ತೆ ರಾಜನಾದದಲ್ಲ, ಹುಟ್ಟುವಾಗನೇ ರಾಜನಾತನು.
ರಾಜ್ಯ ದೇವ ಕುಮಾರನು ಹುಟ್ಟಿದ್ದಾನೆ. ಹುಟ್ಟುವಾಗನೇ ರಕ್ಷಕನಾಗಿ ಹುಟ್ಟಿದ್ದಾನೆ. ಲೋಕದ ಮಾನವರಿಗೋಸ್ಕರ ರಕ್ಷಣೆ ಕೊಡಲಿಕ್ಕೆ ಆತನು ಹುಟ್ಟಿದ್ದಾನೆ. ಅದಕ್ಕೋಸ್ಕರ ಯೇಸು ಈ ಲೋಕದಲ್ಲಿ ಬಂದದ್ದು ಹುಟ್ಟಿ. ರಕ್ಷಣೆ ಯೇಸುನ ಮುಖಾಂತರ ಮಾತ್ರ ಎಂದು ದೇವರ ವಾಕ್ಯ ಇಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಎಲ್ಲ ಮಾನವನಿಗೆ ರಕ್ಷಣೆ ಬೇಕು. ಆದರೂ ಮಾನವನು ಎಣಿ ಎಣಿಸ್ತಾನೆ, ಬೇರೆ ಬೇರೆ ಮಾರ್ಗದಲ್ಲಿ ಹೋದರೆ ರಕ್ಷಣೆ ಸಿಗ್ತದೆ ಎಂದು. ಅದು ಅವರ ಆಲೋಚನೆ, ಅವರಿಗೆ ಬಿಟ್ಟದ್ದು, ಮಾನವನಿಗೆ ಬಿಟ್ಟದ್ದು. ಅದು ಸತ್ಯವೇದ ಏನು ಹೇಳ್ತದೆ? ರಕ್ಷಣೆ ಯೇಸುನ ನಾಮದಲ್ಲಿ. ಸತ್ಯವೇದ ಹೇಳ್ತದೆ, ಅಪೊಸ್ತಲಕೃತ್ಯ ನಾಲ್ಕರಲ್ಲಿ ಬರೆಯಲ್ಪಟ್ಟಿದೆ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಒಂದೇ ನಾಮ, ಯೇಸು ಕ್ರಿಸ್ತನ ನಾಮ ಬಿಟ್ಟರೆ ಬೇರೆ ನಾಮದಲ್ಲಿ ರಕ್ಷಣೆ ಇಲ್ಲ. ಇಲ್ಲಿ ನೋಡಿ, ದೇವರ ವಾಕ್ಯ ಏನು ಏನು ಹೇಳ್ತದೆ? ಹುಟ್ಟಿದ್ದಾನೆ ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ಕರ್ತನಾಗಿರುವ ಕ್ರಿಸ್ತನು. ನಿಮ್ಮ ಹೃದಯದಲ್ಲಿ ಆತನು ಹುಟ್ಟಿದರೆ, ಆತನಿಗೆ ಸ್ವಂತ ರಕ್ಷಕ ನೀವು ಸ್ವೀಕಾರ ಮಾಡಿದರೆ, ಮಾನಸಂತರಾಗಿ ಪಶ್ಚಾತ್ ನಾನು ಪಾಪಿ ಎಂದು ನೀವು ಸ್ವೀಕಾರ ಮಾಡಿದರೆ, ನಿಮ್ಮ ಹೃದಯದಲ್ಲಿ ಆಲ್ರೆಡಿ ಹುಟ್ಟಿ ಆಗಿದೆ ಆತನು. ನೀವು ಆಲ್ರೆಡಿ ಒಳಗೆ ಸಂತೋಷದಲ್ಲಿ ಇದ್ದೀರಿ, ಆಲ್ರೆಡಿ ಇರುವುದಲ್ಲ, ಇದ್ದೀರಿ ಆಲ್ರೆಡಿ. ಆತ ನಿಮ್ಮ ಸಂಗಡ ಇದ್ದಾನೆ. ಯಾರು ಸಂತೋಷ ಪಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಆ ದಿವಸ, ಯಾರ ಹೃದಯದಲ್ಲಿ ಹುಟ್ಟಲಿಲ್ಲ ಅವರು ಹೊರಗಿಂದ ಸಂತೋಷ ಹುಡುಕ್ತಾ ಹೋಗ್ತಾ ಇದ್ದಾರೆ. ಹೊರಗೆ ಹುಡುಕ್ತಾರೆ, ಎಲ್ಲಿ ಸಂತೋಷ ಸಿಗುದು? ಕುಡಿದರೆ ಸಂತೋಷ ಸಿಗಬಹುದಾ? ಕುಣಿದರೆ ಸಂತೋಷ ಸಿಗ್ಬಹುದಾ? ಹಾಂ, ತಿರುಗಿದರೆ ಸಂತೋಷ ಸಿಗ್ಬೋದಾ? ಬೇರೆ ಬೇರೆ ರೀತಿಯಲ್ಲಿ ಹೊಸ ಹೊಸ ಊಟ ಎಲ್ಲಿ ಸಿಗ್ತದೆ ಹುಡುಕಿಕೊಂಡು ಹೋಗಿ ರುಚಿ ರುಚಿವಾದ ಊಟ ಸಿಕ್ಕಿದರೆ ಊಟ ಮಾಡಿದರೆ ಅದರಲ್ಲಿ ಸಂತೋಷ ಸಿಗ್ಬೋದಾ? ಹೊರಗೆ ಹುಡುಕುತ್ತಾರೆ. ಆದರೆ ಯಾರ ಒಳಗೆ ಯೇಸು ಹುಟ್ಟಿದ್ದಾನೋ ಅವರು ಹುಡುಕುವ ಅಗತ್ಯ ಇಲ್ಲ. ಯೇಸು ಏನು ಹೇಳ್ತಾನೆ? ಪೌಲನು ಏನು ಬರೆಯುತ್ತಾನೆ? ನೀವಾಗಿದೆ ದೇವರ ಮಂದಿರವಾಗಿದ್ದೀರಿ, ದೇವರ ಆತ್ಮ ನಿಮ್ಮ ಒಳಗೆ ವಾಸ ಮಾಡ್ತಾ ಉಂಟು, ನೀವು ದೇವರ ಗರ್ಭಗುಡಿಯಾಗಿದ್ದೀರಿ, ನಿಮಗೆ ಗೊತ್ತಿಲ್ಲವೋ ದೇವರ ಆತ್ಮ ನಿಮ್ಮ ಒಳಗೆ ವಾಸ ಮಾಡ್ತಾನೆ ಎಂದು? ಆ ಪರಿಶುದ್ಧ ದೇವರು ನಿಮ್ಮ ಒಳಗೆ ವಾಸ ಮಾಡ್ತಾನೆ. ಗರ್ಭಗುಡಿಯ ಪರಿಶುದ್ಧವಾಗಿದೆ. ಖಂಡಿತ ನೀವು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದರೆ, ಒಳಗೆ ಖಂಡಿತ ಇದ್ದರೆ ನೀವು ಹುಡುಕುವ ಅಗತ್ಯ ಇಲ್ಲ. ಅದರಲ್ಲಿ ಸಂತೋಷ ಸಿಗುತ್ತದ, ಇದರಲ್ಲಿ ಸಂತೋಷ ಸಿಗುತ್ತದ. ಕೆಲವರು ಹೀಗೆ ಎಣಿಸ್ತಾರೆ, ಹುಟ್ಟುಹಬ್ಬ ಎಂದರೆ, ಯೇಸುನ ಹುಟ್ಟಿದ ದಿನ ಎಂದರೆ ಆ ದಿವಸ ಕುಣಿಯುವ, ನಲಿಯುವ, ಡ್ಯಾನ್ಸ್ ಮಾಡುವ ದಿನ, ಕುಡಿಯುವ ದಿನ, ಬೇರೆ ಬೇರೆ ರೀತಿ ಟೈಪ್ದ ಕುಡುಕತನ ಉಂಟು, ಅದರಲ್ಲಿ ಕುಡಿಯುವ ದಿನ ಎಂದು ಅವರ ಆಲೋಚನೆ. ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು, ನೋ ಪ್ರಾಬ್ಲಮ್. ಒಳ್ಳೆ ದೇವರ ಮಕ್ಕಳು ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಮೆಟ್ಟು ಶೂಸ್ ಹಾಕಿರಿ, ಸಂತೋಷ. ಆದರೆ ದೇವರಿಗೆ ಚಿತ್ತ ಇಲ್ಲದ ಸಂಗತಿ ಹುಡುಕಲಿಕ್ಕೆ ಹೋಗಬಾರದು. ಯೇಸು ಕ್ರಿಸ್ತನು ಯಾವ ಗೋದಲೆಯಲ್ಲಿ ಇಲ್ಲ, ಯೇಸು ಕ್ರಿಸ್ತನು ಯಾವ ಮೂರ್ತಿಯಲ್ಲಿ ಇಲ್ಲ. ಯೇಸು ಕ್ರಿಸ್ತನು ಎಲ್ಲಿದ್ದಾನೆ? ನಿಮ್ಮ ಒಳಗಿದ್ದಾನೆ, ನಿಮ್ಮ ಸಂಗಡ ಇದ್ದಾನೆ. ಶಿಷ್ಯರು ಕೇಳ್ತಾ ಇದ್ದಾರೆ ಲೂಕನ ಬರೆದ ಶುಭ ಸಂದೇಶದಲ್ಲಿ, ದೇವರ ರಾಜ್ಯದ ವಿಷಯದಲ್ಲಿ ಕೇಳ್ತಾರೆ, ದೇವರ ರಾಜ್ಯ ಯಾವಾಗ ಬರುವುದು? ನೀವು ಅಲ್ಲಿ ಇಲ್ಲಿ ಹುಡುಕೊಳ್ಳಿಕ್ಕೆ ಹೋಗಬೇಡಿ, ಓಡಬೇಡಿರಿ, ದೇವರ ರಾಜ್ಯ ನಿಮ್ಮಲ್ಲಿಯೇ ಉಂಟು. ಇವತ್ತು ದೇವರ ಮಕ್ಕಳ ಒಳಗುಂಟು ದೇವರ ರಾಜ್ಯ. ಅಲ್ಲಿ ಇಲ್ಲಿ ಹುಡುಕುವುದು ಅಗತ್ಯ ಇಲ್ಲ ನಮಗೆ. ಅಲ್ಲಿ ಹುಡುಕುವುದು ಇಲ್ಲಿ ಹುಡುಕುವುದು ಅದ ಅಗತ್ಯ ಇಲ್ಲ, ನಿಮ್ಮ ಒಳಗೆ ಉಂಟು. ದೇವರ ರಾಜ್ಯ ಎಲ್ಲಿ ಉಂಟು? ನಿಮ್ಮ ಒಳಗೆ ಉಂಟು. ನಿಮ್ಮ ಸಂಗಡ ಇದ್ದಾನೆ, ಅದು ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ಯಾರಿಗೆ ಈ ಅನುಭವ ಉಂಟು ಅವರು ಇಲ್ಲಿ ಹುಡುಕಲಿಕ್ಕೆ ಹೋಗುವುದಿಲ್ಲ. ಅವರು ಹೊರಗಿನ ಲೈಟ್ ನೋಡಿ, ಜಿಗಿಬಿಗಿ ಲೈಟ್ ನೋಡಿ ಸಂತೋಷ ಪಡುವುದಿಲ್ಲ. ಒಳಗೆ ಲೈಟ್ ಬಂದಿದೆ, ಒಳಗೆ ಒಳಗೆ ಬೆಳಕು ಬಂದು ಯೇಸು ಏನು ಹೇಳ್ತಾನೆ? ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ಲೋಕಕ್ಕೆ ಬೆಳಕು ಯಾರು? ಯೇಸು ಕ್ರಿಸ್ತನು. ನೀವು ಬೆಳಕಾಗಿರಬೇಕು ಎಂದು ಯೇಸು ಶಿಷ್ಯರಿಗೆ ಹೇಳ್ತಾ ಇದ್ದಾನೆ. ಇವತ್ತು ನೀವು ಮತ್ತು ನಾವು ಬೆಳಕಾಗಿರಬೇಕು. ಇಲ್ಲಿ ಏನು ಹೇಳ್ತಾ ದೇವರು ಹಾಕಿದೆ? ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಯೇಸು ಕ್ರಿಸ್ತನೇ. ಆತ ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಆತ ನಿಮಗೆ ಗೊತ್ತಾಗುವುದಕ್ಕೆ ಅಂದರೆ ಗುರುತು ಏನೆಂದರೆ, ಗುರುತು ಬೇಕಲ್ಲ ಇವರಿಗೆ, ಈ ಕುರುಬರಿಗೆ ಎಲ್ಲಿ ಏನೊಂದು ಗುರುತು ಬೇಕಲ್ಲ. ಏನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಬಟ್ಟೆಯಲ್ಲಿ ಸುತ್ತಿದೆ ಚಿಕ್ಕ ಮಗುವನ್ನು, ಆಕೆ ಮಗುವನ್ನು ಆ ಗೋದಲಿಯಲ್ಲಿ ಇಟ್ಟಿದ್ದಾರೆ, ಆ ಗುರುತಾಗಿದೆ. ಅಲ್ಲಿ ನಿಮಗೆ ಹೋಗಿ ಅಲ್ಲಿ ನಿಮಗೆ ಕಾಣುತ್ತಾನೆ ಆತನು, ಅಲ್ಲಿ ನಿಮಗೆ ಸಿಗುತ್ತಾನೆ ಆತನು.
ಆಗ ಯೇಸು ಏನು ಶರೀರದಲ್ಲಿ ಹುಟ್ಟಿದ್ದಾನೆ. ಅಲ್ಲಿ ಯೇಸು ಎಲ್ಲಿ ಹುಟ್ಟಿದ್ದಾನೆ? ಶರೀರದಲ್ಲಿ ಹುಟ್ಟಿದ್ದಾನೆ. ಈಗ ಇವರು ಹೋಗಲೇಬೇಕು, ಅಲ್ಲಿ ನೋಡಲೇಬೇಕು. ಯಾರು ಹೇಳ್ತಾರೆ? ದೇವರ ಮಾತಿದು. ನೋಡಿ ಇಲ್ಲಿ ಏನು ಹೇಳ್ತಾರೆ, ಪಕ್ಕನೆ ಆ ದೂತನ ಸಂಗಡ ಒಂದು ಪಕ್ಕನೆ ಅಂತೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡಿತು. ಪಕ್ಕನೆ ಪರಲೋಕದ ಒಂದು ದೊಡ್ಡ ಗುಂಪು, ಸೈನ್ಯ ಸೈನ್ಯ ಅಂತೆ, ಸೈನ್ಯ ಹಾಗೆ ಗುಂಪು ಕಾಣಿಸಿಕೊಂಡಿದೆ ದೇವರ ವಾಕ್ಯ ಹೇಳ್ತದೆ ಇಲ್ಲಿ. ನೋಡಿ ಏನು ಹೇಳ್ತದೆ, ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ. ಯೇಸು ಯಾರಾಗಿದ್ದಾನೆ? ಸಮಾಧಾನ ತಂದಿದ್ದಾನೆ ಈ ಲೋಕಕ್ಕೆ. ಪುನಃ ಹೇಳ್ತಾನೆ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡ್ತಾ ಹೇಳಿದನು. ನೋಡಿ, ದೊಡ್ಡ ಸೈನ್ಯ ಅಂತೆ ಕಾಣಿದರು ಅವರು ಮೇಲಿನ ಲೋಕದಲ್ಲಿ, ಪರಲೋಕದಲ್ಲಿ. ಒಂದು ಗೀತೆ, ಒಂದು ಹಾಡು, ಮುಂದೆ ಓದುವಾಗ ಏನಾಗ್ಬೋದು, ಒಂದು ಹಾಡು ಅಲ್ಲಿ ಫಸ್ಟ್ ಗೀತೆ, ಒಂದು ಆರಾಧನೆ, ಸ್ತುತಿ. ಅವರು ಆರಾಧನೆ ಸ್ತುತಿ ಕಂಡರು. ಒಂದು ಒಳ್ಳೆಯ ಒಂದು ಆರಾಧನೆ. ಮೇಲಿನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರ ಮನುಷ್ಯರೊಳಗೆ ಸಮಾಧಾನ. ನೀವು ಯಾವಾಗ ದೇವರಿಗೆ ಆರಾಧನೆ ಮಾಡ್ತೀರಿ, ಯೇಸುಗೆ ಸ್ತುತಿ ಮಾಡ್ತೀರಿ, ಆಗ ನಿಮ್ಮ ಒಳಗೆ ಸಮಾಧಾನ ಅದು ಬರ್ತದೆ, ಶಾಂತಿ ಬರ್ತದೆ. ಹುಡುಕಿಕೊಂಡು ಹೋಗುವ ಅಗತ್ಯ ಇಲ್ಲ. ನೀವು ದೇವರಿಗೆ ಆ ದಿವಸ ಆರಾಧನೆ ಮಾಡಿರಿ, ಸ್ತುತಿ ಮಾಡಿರಿ. ನೋಡಿ ನಿಮ್ಮ ಒಳಗೆ ಎಷ್ಟು ಸಂತೋಷ ನೋಡಿ, ಎಷ್ಟು ಸಮಾಧಾನ ನೋಡಿ. ನೀವು ಕಾಣದ ಕೇಳದ ಸಮಾಧಾನ ಉಂಟು. ಖಂಡಿತ ಪ್ರಿಯರೇ, ನಿಮಗೆ ಅರ್ಥ ಆಯಿತು ನಂಬುತ್ತೇನೆ ನಾನು. ದೇವರ ಮಕ್ಕಳಿಗೆ ಅರ್ಥ ಆಯಿತು, ಸಹೋದರಿ ಸಹೋದರಿಗೆ ಅರ್ಥ ಆಯಿತು ನಂಬುತ್ತೇನೆ. ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರೀತಿ ಸ್ವರೂಪನಾದ ಹೆಚ್ಚೆಚ್ಚು ಪ್ರೀತಿ ಮಾಡುವ ಪರಲೋಕದಲ್ಲಿರುವ ತಂದೆ, ನೀನು ನಿನ್ನ ಮಕ್ಕಳ ಹತ್ರ ಮಾತಾಡಿದೆ ಕರ್ತನೆ. ಕ್ರಿಸ್ಮಸ್ ಎಂದರೆ ಏನು, ಯೇಸು ಯಾರಾಗಿದ್ದಾನೆ, ಏಕೆ ಈ ಲೋಕಕ್ಕೆ ಬಂದ, ಹೇಗೆ ಹುಟ್ಟಿದ ಎಂದು ನೀನು ಮಾತಾಡಿದಿ ಕರ್ತನೆ. ನಿನ್ನ ವಾಕ್ಯವು ನಿನ್ನ ಮಕ್ಕಳು ಕೇಳಿದ್ದಾರೆ ಸ್ವಾಮಿ. ಕರ್ತನೇ, ನಿನಗೆ ಸ್ತೋತ್ರಪ್ಪ. ಕೇಳಿದ ವಾಕ್ಯ ಹೃದಯದಲ್ಲಿಟ್ಟು ಅದರ ಪಕ್ಕ ನಡೆಯಲಿಕ್ಕೆ ಸಹಾಯ ಮಾಡು. ಇವರ ಕುಟುಂಬಕ್ಕೆ ನಾನು ಆಶೀರ್ವಾದ ಮಾಡ್ತೇನೆ ಯೇಸು ನಾಮದಲ್ಲಿ. ಇವರ ವೈಯಕ್ತಿಕ ಜೀವಿತಕ್ಕೆ ಯೇಸು ನಾಮದಲ್ಲಿ ನಾನು ಆಶೀರ್ವಾದ ಮಾಡ್ತೇನೆ. ಇವರ ಕೆಲಸ ಕಾರ್ಯಕ್ಕೆ ಆಶೀರ್ವಾದ ಮಾಡ್ತೇನೆ ಸ್ವಾಮಿ. ಕರ್ತನೆ, ಈ ತಿಂಗಳ ಕೊನೆ ತಿಂಗಳಲ್ಲಿ ಇದ್ದಾರೆ ಕರ್ತನೆ. ಮುಂದಿನ ವಾರದಲ್ಲಿ ಇವರು ಕರ್ತನೆ ಒಂದು ವಾರದ ನಂತರ ಹೊಸ ವರ್ಷಕ್ಕೆ ಕಾಲಿಡ್ತಾರೆ. ನೀನು ಮಾಡಿದ ಉಪಕಾರ ಕರ್ತನೆ ಅದರ ಮೊದಲು ಎಲ್ಲ ನೆನಪಿಗೆ ತಂದು ಕರ್ತನೆ ನಿನಗೆ ಕೃತಜ್ಞತೆ ಹಾಡಲಿಕ್ಕೆ ಸಹಾಯ ಮಾಡುವವರಿಗೆ.
ನಿನಗೆ ಕೃತಜ್ಞತೆ ಮಾಡಬೇಕು ಇವರು ಕರ್ತನೆ, ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಇವ್ರ ಹೃದಯದಲ್ಲಿ ನೀನು ಮಾತಾಡಿದ್ದಕ್ಕೆ ಸ್ತೋತ್ರ, ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಎಲ್ಲ ಘನ, ಎಲ್ಲ ಮಾನ, ಎಲ್ಲ ಮಹಿಮೆ, ಎಲ್ಲ ಕಥನೆ, ಎಲ್ಲ ಘನತೆ ಕಥನೆ ನಿನಗೆ ಸಲ್ಲಿಸ್ತಾ ಯೇಸು ನಾಮದಲ್ಲಿ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಈ ವರ್ಷದ ನಾವು ಕೊನೆಯ ಒಂದು ಕೊನೆಯ ವಾರದಲ್ಲಿ ಇದ್ದೇವೆ. ಮುಂದಿನ ಸಂಚಾರಕ್ಕೆ, ಮುಂದಿನ ಎಪಿಸೋಡಿಗೆ ನೀವು ಹೊಸ ವರ್ಷದಲ್ಲಿ ನಮಗೆ ಸಿಗುವ ಹೊಸ ಹೊಸ ನಿಮಗೆಲ್ಲರಿಗೆ ಹೀಗೇ ನಾವು ಶುಭವನ್ನು ಹಾರೈಸ್ತೇವೆ. ಆಮೇನ್.